Welcome to Unique Loka. ಅಮ್ಮನವರ ಜಾತ್ರೆ ಎಷ್ಟು ರೌದ್ರವಾಗಿ ರೋಚಕವಾಗಿ ನಡೆಯುತ್ತೆ ಅಂತ ತಿಳ್ಕೊಂಡ್ರಿ ಅಲ್ಲ, ಅಷ್ಟು ರೌದ್ರವಾಗಿ ಯಾಕೆ ನಡೆಸ್ತಾರೆ ಅನ್ನೋ ನಿಮ್ಮ ಕುತೂಹಲಕ್ಕೆ ಈ ಕತೆ ಕೇಳಿ. ಹಿಂದೆ ವಿಶ್ವ ಬ್ರಾಹ್ಮಣರ ಒಂದು ಕುಟುಂಬ ಇರುತ್ತೆ. ಆ ದಂಪತಿಗಳಿಗೆ ಮಕ್ಕಳೇ ಇರಲ್ಲ. ಅನೇಕ ಪೂಜೆ, ವ್ರತ, ನೇಮ, ನಿಷ್ಠೆ, ತೀರ್ಥಯಾತ್ರೆ ಅಂತೆಲ್ಲ ಮಾಡಿದ್ಮೇಲೆ ಒಬ್ಳು ಮಗಳು ಹುಡ್ತಾಳೆ. ಅವಳು ಸುರದ್ರೂಪಿಯಾಗಿರ್ತಾಳೆ. ದೈವ ಕಳೆ ಎದ್ದು ಕಾಣಿಸ್ತಾ ಇರತ್ತೆ. ಅದಕ್ಕೆ ಮಾಯಮ್ಮ ಅಂತ ಹೆಸರಿಡ್ತಾರೆ. ಅಪ್ಪ, ಅಮ್ಮ, ಬಂಧು ಬಳಗ ಎಲ್ಲರೂ ತುಂಬ ಪ್ರೀತಿಯಿಂದ ಬೆಳೆಸ್ತಾರೆ. ಹಾಗೆ ಮಾಯಮ್ಮ ಪ್ರಾಯಕ್ಕೆ ಬಂದಮೇಲೆ ಎತ್ತವ್ರಿಗೆ ಮದುವೆದ ಒಂದು ಚಿಂತೆ ಆಗೋಗುತ್ತೆ. ಬರೋ ಗಂಡುಗಳೆಲ್ಲ ರೂಪ ಲಾವಣ್ಯಕ್ಕೆ ಮನಸ್ಸೋತ್ರು ಆಕೆಯಲ್ಲಿದ್ದ ದೈವ ಕಳೆಗೆ ಬೆರಗಾಗಿ ಭಕ್ತಿ ಭಾವ ಬಂದಂತಾಗಿ ವಾಪಸ್ ಹೋಗ್ತಾರೆ. ಹೀಗೆ 12 ವರ್ಷ ಕಳೆದು ಬಿಡುತ್ತೆ. ಕಂಕಣ ಭಾಗ್ಯ ಕೂಡ ಬರೋದೇ ಇಲ್ಲ. ತಂದೆ ತಾಯಿಗೆ ಅದೇ ದೊಡ್ಡ ಚಿಂತೆ ಆಗೋಗಿರುತ್ತೆ. ಆಗಿನ ಕಾಲದಲ್ಲೆಲ್ಲ ಮದುವೆ ಆಗದ ಹೆಣ್ಮಕ್ಳನ್ನೆಲ್ಲ ಊರಲ್ಲಿ ಇಟ್ಕೋತಾನೆ ಇರಲಿಲ್ಲ. ಅದೇನೋ ಅಮಂಗಳ ಅಂತ ಕಾಡಿಗೆ ಬಿಡೋ ಪದ್ಧತಿ ಇತ್ತು. ತಂದೆ ತಾಯಿ, ಬಂಧು ಬಳಗ, ಗ್ರಾಮದವ್ರ ಹತ್ರ ಎಷ್ಟೇ ಬೇಡ್ಕೊಂಡ್ರೂ ಉಪಯೋಗ ಆಗಲೇ ಇಲ್ಲ. ಕೊನೆಗೆ ಮಾಯಮ್ಮನಿಗೆ ಆಚರಣೆಯಂತೆ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಲ್ಲಿ ಒಬ್ಳನ್ನೇ ಬಿಟ್ಟು ಬಂದ್ಬಿಡ್ತಾರೆ. ಕಾಡಲ್ಲಿ ಮಾಯಮ್ಮ ಅಸಹಾಯಕಳಾಗಿ ಗೋಳಿಡುತ್ತಾ ದಾರಿ ಕಾಣದೆ ಕಂಗಾಲಾಗಿ ತಿರುಗಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಪಕ್ಕದ ಊರಲ್ಲಿದ್ದ ದೊಂಡಾಪುರ ಎಂಬ ಪಟ್ಟಣದಲ್ಲಿ ಆದಿ ಕರ್ನಾಟಕ ಜಾತಿಗೆ ಸೇರಿದ ಗಗ್ಗದ್ರಪ್ಪ ಗಗ್ಗದ್ರಮ್ಮ ಅನ್ನೋ ದಂಪತಿ ಇರ್ತಾರೆ. ಅವರಿಗೆ ಒಬ್ಬನೇ ಮಗ, ಚಿನ್ನಕದ್ರ ಅಂತ. ಚಪ್ಪಲಿ ಹೊಲಿಯೋದು ಅವ್ರ ಕುಲ್ಕಸ್ಬು. ಭಾರಿ ಬಡತನ ಇದ್ರೂ ಮಗನ್ನ ಎಷ್ಟೋ ಮಠಕ್ಕೆ ಸೇರಿಸ್ತಾರೆ. ಆದರೆ ವಿದ್ಯೆ ತಲೆಗತ್ತದೇ ಇಲ್ಲ. ಚಿನ್ನಕದ್ರ ಮಠಕ್ಕೆ ಹೋಗದೆ ಬೀದಿ ಬೇಲಿ ಸಾಲ್ ಮರೆಯಲ್ಲಿ ಕಾಲ ಕಳ್ಕೊಂಡಿರ್ತಾನೆ. ಇದನ್ನ ಅರಿತ ಗಗ್ಗದ್ರಪ್ಪ, ಯಾಕೋ ಹಿಂಗ್ ಮಾಡ್ತೀಯಾ ಅಂತ ಅಂದ್ರೆ, ಹೋಗಪ್ಪ ಆ ಓಚಯ್ಯ ಹೊಡಿತಾನೆ, ಒಳಕ್ಕೆ ಬಿಡ್ಕೊಳ್ಳಲ್ಲ, ಹೊರಗೆ ಕಳಿಸ್ತಾನೆ, ಬೈತಾನೆ, ಮೈಲ್ಗೆ ಅಂತಾನೆ, ನಾನು ಹೋಗಕ್ಕಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವರಪ್ಪ, ಹೋಗ್ಲಿ ಬಿಡ್ ಮಗ, ನಮ್ಮ ಕುಲ್ಕಸ್ಬೆ ಕಲ್ತ್ಕ ಅಂತ ಹೇಳ್ತಾನೆ. ಆದರೆ ಇವನು ಅದನ್ನೂ ನೆಟ್ಟಗೆ ಮಾಡಲ್ಲ. ಬಾರ್ಲಾ ಗೌಡನ ಮನೇಲಿ ಸಂಬ್ಳಕಾನ ಇರು ಅಂತ ಬಿಟ್ಟು ಬರ್ತಾನೆ. ಆದರೆ ಇವನು ನಾಲ್ಕೇ ದಿನಕ್ಕೆ ವಾಪಸ್ ಬರ್ತಾನೆ. ಇದರಿಂದ ಬೇಸತ್ತ ಗಗ್ಗದ್ರಪ್ಪ, ಎಲ್ಲ ಬಡ್ಡಿ ಮಗ್ನೆ ಹೆಂಗ್ಲಾ ಬದುಕ್ತ್ಯಾ, ಅಂತ ಹೊಂಗೆ ಬರಳು ತಗೊಂಡು ಬಡ್ತಾ ಬಡಿತಾನೆ. ಇದರಿಂದ ಬೇಸತ್ತ ಚಿನ್ನ ಕದ್ರ ಮನೆ ಬಿಟ್ಟು ಕಾಡಿಗೋಡೋಗ್ತಾನೆ. ಹಾಗೇ ತಿರುಗಾಡ್ತಾ ಇದ್ದಾಗ ಅಲ್ಲಿದ್ದ ಮಾಯಮ್ಮಾಳನ್ನ ನೋಡಿ ಆಕೆಯ ಸೌಂದರ್ಯಕ್ಕೆ ಮನಸೋತು ಹೆಂಗಾದ್ರೂ ಇವಳನ್ನ ಉಳಿಸ್ಕೋಬೇಕು ಅಂತ ಅನ್ಕೋತಾನೆ. ಆಕೆಯ ಕತೆ ಎಲ್ಲ ಕೇಳ್ತಾನೆ. ನಾನೂ ಹಿಂಗೆ, ಇಬ್ರು ಮದ್ವೆ ಆಗೋಣ ಅಂತಾನೆ. ಅದಕ್ಕೆ ಮಾಯಮ್ಮ ಅವನ ಜಾತಿ, ಕುಲ, ಆಚಾರ ವಿಚಾರ ಎಲ್ಲ ವಿಚಾರಿಸಿದಾಗ ಈ ಚಿನ್ನ ಕದ್ರ ನನ್ನ ಹೆಸರು ವೆಂಕಟ ಭಟ್ಟ, ನಮ್ಮಪ್ಪ ಸುಬ್ರಾಯಪ್ಪ, ನಾವು ಬ್ರಾಹ್ಮಣ್ರೇ ಅಂತ ಸುಳ್ಳು ಹೇಳ್ತಾನೆ. ಇದನ್ನು ನಂಬಿದ ಮಾಯಮ್ಮ ಅವನನ್ನೇ ಮದುವೆ ಆಗಿ ಇಬ್ಬರು ಒಂದು ಹಳ್ಳಿಗೆ ಬಂದು ಮನೆ ಮಠ ಮಾಡಿಕೊಂಡು ಸಂಸಾರ ಮಾಡ್ತಿರ್ತಾರೆ. ಹಂಗೇ ಅವರಿಗೆ 7 ಜನ ಗಂಡ್ಮಕ್ಳಾಗ್ತಾರೆ. ಎಲ್ಲರನ್ನೂ ಉತ್ತಮ ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತ ಹಂಬಲದಿಂದ ಆಸೆಯಿಂದ ಮಾಯಮ್ಮ ಎಲ್ಲ ಮಕ್ಕಳನ್ನು ಮಠಕ್ಕೆ ಸೇರಿಸ್ತಾಳೆ. ಆದರೆ ಅಪ್ಪನಂತೆ ಮಕ್ಕಳು ಅಲ್ವಾ, ಒಬ್ನು ನೆಟ್ಟಗೆ ಮಠಕ್ಕೆ ಹೋಗಿ ಕಲೀದೆ ತಪ್ಪಿಸ್ಕೊಂಡು ಓಡಾಡ್ತಿರ್ತಾರೆ. ಈ ಆಲದ ಮರದ ಎಲೆ, ಮುದುಕದ ಎಲೆ ಎಲ್ಲ ಕಿತ್ಕೊಂಡು ಚಪ್ಪಲಿ ಮಾಡಿಕೊಂಡು ಆಟ ಆಡ್ಕೊಂಡಿರ್ತಾರೆ. ಇದನ್ನ ನೋಡಿದ ಗುರುಗಳು ತಂದೆ ತಾಯಿಗೆ ದೂರು ಕೊಡ್ತಾರೆ. ಇದರಿಂದ ಮಾಯಮ್ಮಂಗೆ ಕೋಪ ಬರುತ್ತೆ. ಗಂಡ ಮಕ್ಕಳ ನಡವಳಿಕೆ ಬಗ್ಗೆ ಸಂಶಯ ಪಡ್ತಾಳೆ. ಆದರೂ ಅನುಮಾನ ನುಂಗ್ಕೊಂಡು ಮಕ್ಕಳಿಗೆ ಬುದ್ಧಿ ಹೇಳ್ತಿರ್ತಾಳೆ. ಇತ್ತ ಗಗ್ಗದ್ರಪ್ಪ ಮಗ ಮನೆ ಬಿಟ್ಟು ಹೋದ ಅನ್ನೋ ಕೊರ್ಗಲ್ಲೇ ಸತ್ತು ಹೋಗ್ತಾನೆ. ಕುಲಕಸ್ಬು ಮಾಡೋರು ಯಾರೂ ಇಲ್ಲದೆ ಊರ್ ಜನ ನಮಗೆ ಚಪ್ಪಲಿ ಹೊಲಿಯೋರ್ ಬೇಕು, ಹೋಗಿ ನಿನ್ನ ಮಗನ ಕರ್ಕೊಂಬರ್ತೀಯೋ ಇಲ್ಲ ಬೇರೆ ಯಾರನ್ನಾದ್ರೂ ಕರೆಸ್ಲೋ ಅಂತ ತಾಯಿ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಒಂದು 15 ದಿವಸ ವಾದೆ ಕೊಡ್ರಪ್ಪ, ಎಲ್ಲವನ್ನೂ ಹುಡ್ಕೊಂಬರ್ತೀನಿ ಅಂತ ಹೇಳಿ ಊರೂರು ಅಲಿತಿದ್ದ ಗಗ್ಗದ್ರಮ್ಮಂಗೆ ಒಂದು ದಿನ ಚಿನ್ನ ಕದ್ರ ಸಿಗ್ತಾನೆ. ಅಮ್ಮ ಮಗ ಇಬ್ರು ಸಂತೋಷದಿಂದ ವಿಚಾರ ವಿನಿಮಯ ಮಾಡ್ಕೋತಾ ಇರ್ತಾರೆ. ಆಮೇಲೆ ಈ ಚಿನ್ನ ಕದ್ರ ಉರ್ಫ್ ವೆಂಕಣ್ಣ ಭಟ್ಟ ತಾಯಿಗೆ ಹೇಳ್ತಾನೆ, ಅಮ್ಮ ಒಂದು ಮಾತು, ನಾನು ಲಗ್ನ ಆಗಿರೋದು ಬ್ರಾಹ್ಮಣರ ಹುಡುಗಿನ, ನಮ್ಮ ಜಾತಿ ಗೊತ್ತಾದರೆ ರಂಪ ಆಗೋಯ್ತದೆ. ಹೆಂಗೋ ಅಪ್ಪ ಸತ್ತ ಅಂತ್ಯ, ಬ್ರಾಹ್ಮಣರ ವಿದ್ವೆ ಥರ ತಲೆ ಬೋಳಿಸ್ಕೊಂಡು ಜನ್ವಾರ ಹಾಕೊಂಡು ಕೆಂಪ್ ಸೀರೆ ಉಡ್ಕೊಂಡು ಬಾ, ಯಾವುದೇ ಕಾರಣಕ್ಕೂ ನನ್ನ ಹೆಂಡ್ತಿ ತಾವು ಮಾತಾಡೋಕ್ಕೆ ಹೋಗ್ಬೇಡ, ನಮ್ಮ ಭಾಷೆ ಗೊತ್ತಾಯ್ತದೆ. ಈಟ್ ವರ್ಷ ಹೆಂಗೋ ಗುಟ್ಟಾಗಿ ಇಟ್ಕೊಂಡಿನಿ, ಅಂತ ಹೇಳ್ತಾನೆ. ಆಗ್ಲಿ ಬಿಡ್ ಮಗ ಅಂತ ಅಂದ ಗಗ್ಗದ್ರಮ್ಮ ಹಂಗೆ ರೆಡಿ ಮಾಡಿಸಿ ಮನೆಗೆ ಕರ್ಕೊಂಡು ಹೋಗ್ತಾನೆ. ಮನೆಗೆ ಬಂದ ಅತ್ತೆನ ಕಂಡ ಮಾಯಮ್ಮಂಗೆ ತುಂಬ ಖುಷಿ ಆಗೋಗುತ್ತೆ. ನೀರು ಕೊಟ್ಟು ಔತಣ ಮಾಡಿ ಊಟಕ್ಕಿಡ್ತಾಳೆ. ಆದರದಿಂದ ಪ್ರೀತಿಯಿಂದ ನೋಡ್ಕೋತಾಳೆ. ಉಂಡೋಗಿ ಜಗಲಿ ಮೇಲೆ ಕುತ್ಕೊಂಡಿರ್ಬೇಕಾದ್ರೆ ಮಗ ಬಂದು, ಹೆಂಗೈತಮ್ಮ ಊಟ ಅಂತ ಮಗ ಕೇಳಿದಾಗ ಆ ತಾಯಿ, ಏ ಬಿಡ್ಲ, ಒಂದು ಕುರಿ ಕಾಲು ಕಡ್ದಂಗೆ ಆಗ್ಲಿಲ್ಲ, ಅದೆಂಥ ಊಟನ ಇದು, ಇದನ್ನ ತಿನ್ಕೊಂಡೆ ನೀನು ಹಿಂಗಾಗಿರೋದು ಕಡ್ಡಿ ಥರ, ಇದೆಲ್ಲ ಆ ಬ್ರಾಹ್ಮಣರಿಗೆ ಸರಿ, ಬಾರ್ಲ ಹಟ್ಟಿಗೆ ನಮ್ಮ ಬಾಡ್ ತಿಂದು ಬೇಷಾಗಿರುವಂತೆ ಅಂತ ಹೇಳ್ತಾಳೆ. ಒಳಗಿದ್ದ ಮಾಯಮ್ಮ ಇವರ ಮಾತುಕತೆ ಎಲ್ಲ ಕೇಳಿಸ್ಕೊಂಡು ಕೋಪ ನೆತ್ತಿಗೆ ಇರುತ್ತೆ. ಎಲ್ಲ ಬಡ್ಡಿ ಮಗನೇ, ನನಗೆ ಮೋಸ ಮಾಡ್ತೀಯೇನೋ, ಸುಳ್ಳು ಜಾತಿ ಹೇಳ್ತೀಯೇನೋ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ, ನಿನಗೆ ತಕ್ಕ ಶಾಸ್ತಿ ಮಾಡ್ತೀನಿ ಅಂತ ಅಬ್ಬರಿಸ್ತಾಳೆ. ಅತ್ತೆನ ನೋಡಿ, ನೀನು ಕಲಿಯುಗದಲ್ಲಿ ಗೊಲ್ರು ಮಾರಿ ಜಾತ್ರೆಯಲ್ಲಿ ಬಾನುಗುರಿಯಾಗಿ ನಿನ್ನನ್ನು ಬಲಿ ಕೊಡ್ಲಿ ಅಂತ ಶಾಪ ಕೊಡ್ತಾಳೆ. 7 ಜನ ಮಕ್ಕಳಲ್ಲಿ ಮೊದಲನೇವನಿಗೆ, ನೀನು ಗೊಲ್ಲರ ಚಿತ್ತಣದಲ್ಲಿ ಕುರಿ ಮಂದೆಯಾಗಿ ಕುರಿಯಾಗಿ ಹುಟ್ಟು, ಮಾರಿ ಜಾತ್ರೆಯಲ್ಲಿ ನೀನೇ ನನ್ನ ದೃಷ್ಟಿ ಬಲಿ. ಎರಡನೇ ಅವನಿಗೆ ಧೂಳಿನ ಮರಿಯಾಗು ಅಂತಾಳೆ. ಮೂರನೇ ಅವನಿಗೆ ಬುಡ್ಡೆ ಕಲ್ಲಿನ ಮರಿಯಾಗು, ನಾಲ್ಕನೇ ಅವನಿಗೆ ಗಾವಿನ ಮರಿಯಾಗ್ಲಿ, ಐದನೇ ಅವನು ಊರ್ ಬಾಗ್ಲು ಮರಿಯಾಗ್ಲಿ, ಆರನೇ ಅವನು ಹೊಳೆ ಮರಿಯಾಗುವಂತೆ ಶಾಪ ಕೊಡ್ತಾಳೆ. ಏಳನೇ ಅವನು ಕೊನೆ ಮಗ, ಬಹಳ ಪ್ರೀತಿ ಇದ್ದಿದ್ರಿಂದ ನೀನು ಚೌಡಿಕೆಯವನಾಗಿ ಹುಟ್ಟಿ ಕಲಿಯುಗದಲ್ಲಿ ನನ್ನ ಕಥೆಯನ್ನ ಜಗತ್ತಿಗೆ ಸಾರು ಅಂತ ಹೇಳ್ತಾಳೆ. ನಂತರ ಅದೇ ಕೋಪದಲ್ಲಿ ಚಿತೆ ಮಾಡಿ ಮಕ್ಕಳೆಲ್ಲರನ್ನೂ ಬೆಂಕಿಗೆಸಿತಾಳೆ. ಮೈ ಸುಟ್ಟು ಬೊಬ್ಬೆ ಹೊಡೆಯುತ್ತೆ. ಇದನ್ನ ಕಂಡು ಮಾಯಮ್ಮನಿಗೆ ಕರುಳು ಚುರುಕನ್ನುತ್ತೆ, ಹಿಂಡ್ದಂಗಾಗತ್ತೆ. ಇಷ್ಟಕ್ಕೆಲ್ಲ ಕಾರಣ ಆ ದುಷ್ಟ. ಇಂತಹ ದುಷ್ಟರ ಮಕ್ಕಳಿಗೆ ಕಲಿಯುಗದಲ್ಲಿ ಇದೇ ರೀತಿ ಸಿಡುಬು ದಡಾರ ಬಂದು ನರಳಲಿ ಅಂತ ಶಾಪ ಕೊಡ್ತಾಳೆ. ನಂತರ ಗಂಡನ ಕಡೆ ನೋಡಿ ಕೆಂಗಣ್ಣು ಬಿಟ್ಕೊಂಡು ಅಟ್ಟಿಸ್ಕೊಂಡು ಹೋಗ್ತಾಳೆ. ಆಗ ಅವನು ಓಡ್ತಾ ಓಡ್ತಾ ಗೌಡರ ಕೊಟ್ಟಿಗೆಯಲ್ಲಿರುವ ಎಮ್ಮೆಯ ಗರ್ಭದೊಳಗೆ ಬಚ್ಚಿಟ್ಕೋತಾನೆ. ಲೋ ದಗಡಿ ಮಗ್ನೆ, ಎಮ್ಮೆ ಗರ್ಭದೊಳಗೆ ಅಡಗಿದ್ರೆ ಬಿಟ್ಬಿಡ್ತೀನಾ?
ಮುಂದೆ ನೀನು ಕೋಣನಾಗಿ ಹುಟ್ಟು, ನಾನು ಮಾರಿಯಾಗಿ ಹುಟ್ಟಿ ನಿನ್ನನ್ನು ಪಟ್ಟದ ಕೋಣವಾಗಿ ಬಲಿ ತಗೋತೀನಿ. ನಿನ್ನ ಬಲ್ಗಾಲನ್ನ ನಿನ್ನ ಬಾಯೊಳಗೆ ತುರುಕಿ ನಿನ್ನ ನೆಣ ತೆಗೆದು ನೆತ್ತಿ ಮೇಲೆ ದೀಪ ಉರಿಸ್ಕೋತೀನಿ ಅಂತ ಶಾಪ ಕೊಡ್ತಾಳೆ. ತಾನೂ ಚಿತೆಯಲ್ಲಿ ಹಾರಿ ಪ್ರಾಣ ಬಿಟ್ಬಿಡ್ತಾಳೆ. ಮುಂದೆ ಕಲಿಯುಗದಲ್ಲಿ ದುಷ್ಟ ಶಿಕ್ಷಣ ಶಿಷ್ಟರ ರಕ್ಷಣೆಗೋಸ್ಕರ ವಿಶ್ವರೂಪ ತಾಳಿ ಓರಗಲ್ಲು ಗ್ರಾಮದ ಮೂಡಣ ದಿಕ್ಕಿನಲ್ಲಿರುವ ಮೂಗುತದಲ್ಲಿ ಮಂಗಳವಾರ ಮಧ್ಯರಾತ್ರಿ ದೇವಿಯಾಗಿ ಹುಟ್ಟಿ ಬರ್ತಾಳೆ. ನಂತರ ಈ ಮಾರಿ ಗೌಡನ ಮನೆಗೆ ಹೋಗಿ, ಅಯ್ಯ ನಿನ್ನ ಹಟ್ಟಿಲಿರೋ ಕೋಣ ನಂಗೆ ಕೊಡು, ನಾನು ನಿನಗೆ ಒಳ್ಳೇದು ಮಾಡ್ತೀನಿ ಅಂತ ಕೇಳ್ತಾಳೆ. ಆಗ ಆ ಗೌಡ ದರ್ಪದಿಂದ, ಯಾರಮ್ಮ ನೀನು? ನೀನೇ ಹೆಣ್ಣೆಂಗ್ಸು, ನನಗೇನು ಕೊಡ್ತೀಯಾ? ನಾನು ಈ ಊರ್ ಗೌಡ, ನನಗೆ ಬೇಕಾದ್ದೆಲ್ಲ ಕೊಡೋ ಶಕ್ತಿ ನಿನ್ಗೈತಾ? ಹೋಗು ಹೋಗು, ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ಆರಂಭ ಮಾಡೋ ಕೋಣ ಕೊಡಕ್ಕಾಯ್ತದ ಅಂತ ಹೇಳ್ತಾನೆ. ಅದಕ್ಕೆ ಮಾರಮ್ಮ ತನ್ನ ಕಥೆಯೆಲ್ಲ ಹೇಳಿ, ಅವನು ನನ್ನ ಗಂಡ, ನನಗೆ ಮೋಸ ಮಾಡ್ದ, ಅದಕ್ಕೆ ನಾನು ಮತ್ತೆ ಹುಟ್ಟು ಬಂದಿರೋದೇ ಅವನನ್ನ ಬಲಿ ಪಡೆಯೋಕೆ ಅಂತ ಹೇಳ್ತಾಳೆ. ಅದಕ್ಕೆ ಗೌಡ, ಇವಳಿಗೆಲ್ಲೋ ತಲೆ ಕೆಟ್ಟೈತೆ, ಕಣ್ ಕಟ್ಟಿ ಕಾಡಿಗೆ ಬಿಟ್ಟು ಬರ್ರೋ ಅಂತ ಆಳ್ಗಳಿಗೆ ಹೇಳಿ ಕಳಿಸ್ತಾನೆ. ಆದರೆ ಆಕೆ ಮತ್ತೆ ಮರುದಿನ ಯಥಾ ರೀತಿ ಬಂದು ಕೋಣ ಕೊಡು ಅಂತಾಳೆ. ಮತ್ತೆ ಆ ಗೌಡ ಎಲ್ಲ ಇವಳ ಕೈ ಕಾಲು ಕಟ್ಟಿ ಸಮುದ್ರಕ್ಕೆ ಎಸೀರೋ ಅಂತ ಎಸಿಸ್ತಾನೆ. ಮಾರಿಯನ್ನ ತಿಂದ ಮೊಸಳೆಯೇ ಸತ್ತೋಗುತ್ತೆ. ಮತ್ತೆ ಬಂದು ನನ್ನ ಕೋಣ ಕೊಡು, ಇಲ್ಲ ಅಂದರೆ ನಿನ್ನ ಕಷ್ಟಕ್ಕೆ ಈಡಾಗ್ತೀಯ ಅಂತ ಅಂದು ತನ್ನ ಸಮುದ್ರಕ್ಕೆಸೆದಾಗ ತಂದ ಹವಳ, ಮುತ್ತು, ವಜ್ರ, ವೈಡೂರ್ಯ ರತ್ನಗಳನ್ನ ಕೊಡ್ತಾಳೆ. ಜೊತೆಗೆ ಒಂದು ಡಬ್ಬಿಯನ್ನು ಕೊಡ್ತಾಳೆ. ಏನಿದು ಅಂದಾಗ, ಅದು ದಿವ್ಯ ಔಷಧಿ, ಮೈಗೆ ಹಚ್ಕೊಂಡ್ರೆ ಎಲ್ಲ ರೋಗಗಳು ಗುಣ ಆಗುತ್ತೆ ಅಂತ ಹೇಳ್ತಾಳೆ. ನಂಬಿದ ಗೌಡ ಅದನ್ನು ಮೈಗೆಲ್ಲ ಸವರ್ಕೋತಾನೆ. ಆಗ ಮೈಯೆಲ್ಲ ಉರಿ ಉರಿ ತಡೆಯಲಾಗದ ವೇದನೆಯಿಂದ ಸತ್ತೇ ಹೋಗ್ತಾನೆ. ನಂತರ ಕುಟುಂಬದವರು, ಗ್ರಾಮಸ್ಥರು ಗೌಡನ ಅಂತ್ಯ ಸಂಸ್ಕಾರಕ್ಕೆ ರೆಡಿ ಮಾಡ್ಕೋತಾ ಇರ್ತಾರೆ. ಆಗ ಈ ಮಾರಿ ಕೊರವಂಜಿಯಾಗಿ ಬಂದು ಗೌಡನನ್ನ ಬದುಕಿಸ್ತಾಳೆ. ಚೇತರಿಸ್ಕೊಂಡು ಎದ್ದು ನಿಂತ ಗೌಡ ಮತ್ತು ಊರ್ ಜನರೆಲ್ಲ ಇದೆಲ್ಲದಕ್ಕೂ ಕಾರಣಳಾದ ಮಾರಿಯನ್ನ ದೇವತೆ ಎಂದು ಒಪ್ಕೋತಾರೆ. ಆಕೆ ಹೇಳ್ದಂಗೆ ಊರಲ್ಲಿ ಗುಡಿ ಕಟ್ಟಿ ಜಾತ್ರೆ ಮಾಡೋದಕ್ಕೆ ಒಪ್ಕೋತಾರೆ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷ 107ಕ್ಕೆ ಸಲ್ಲುವ ಶ್ರೀ ಜಯನಾಮ ಸಂವತ್ಸರದ ಪುಷ್ಯ ಬಹುಳ ದಶಮಿ ಮಂಗಳವಾರ ಓರಗಲ್ಲಿನ ಕೊಣಬೇಗೌಡನ ನೇತೃತ್ವದಲ್ಲಿ ಜಾತ್ರೆ ಮಾಡಲು ತೀರ್ಮಾನಿಸ್ತಾರೆ. ಇತ್ತ ಕೊಟ್ಟಿಗೆಯಲ್ಲಿದ್ದ ಪಟ್ಟದ ಕೋಣ ತಪ್ಪಿಸ್ಕೊಂಡು ಓಡೋಗಿರುತ್ತೆ.
ಇದರ ಅರಿವಿಲ್ಲದೆ ಗ್ರಾಮಸ್ಥರೆಲ್ಲ ಗಾಬರಿಯಿಂದ ಸುತ್ತಳ್ಳಿಗಳಲ್ಲಿ ಹುಡುಕ್ತಾ ಇರ್ತಾರೆ. ಆದರೆ ಸಾಕ್ಷಾತ್ ದೇವಿಯೇ ಕೋಣವನ್ನು ಅರಸಿ ಅಲೆಯುತ್ತಿರ್ತಾಳೆ. ಆಗ ಬಾಯಾರಿ ಊರೊರಗಿದ್ದ ಈಡಿಗರ ಅಂಗಡಿಗೆ ಬಂದು ಅಲ್ಲಿದ್ದ ಸೆರೆಯನ್ನ ಕೇಳ್ತಾಳೆ. ನಿರಾಕರಿಸಿದ್ದಕ್ಕೆ ಈಚಲ ಮರಗಳೆಲ್ಲ ಒಣಗೋಗುತ್ತೆ. ಸೆರೆ ಹೊರಲು ಇದ್ದ ಕತ್ತೆ ಕುದುರೆಗಳೆಲ್ಲ ಸತ್ತೋಗ್ತವೆ. ಆಗ ಎಚ್ಚೆತ್ತ ಈಡಿಗ ಈಕೆ ದೈವಾಂಶ ಸಂಭೂತಳೆಂದು ತಿಳಿದು, ಯಾರಮ್ಮ ನೀನು, ಯಾಕಿಂಗ್ ಮಾಡ್ದೆ? ತಪ್ಪಾಯ್ತಮ್ಮ, ಸೂರ್ಯ ಚಂದ್ರರಿರೋವರೆಗೂ ನಿನ್ನ ಸಾಕ್ಷಿಯಾಗಿ ಮರದಲ್ಲಿ ಸೆರೆ ಇಳಿಸಿದ ತಕ್ಷಣ ನಿನ್ನ ಹೆಸರಲ್ಲಿ ಸಾಕೆ ಒಯ್ತೀನಿ, ನಿನ್ನ ಜಾತ್ರೆಯಲ್ಲಿ ಸಾಕಾಗೋ ಅಷ್ಟು ಗಟೆ ನೀಡ್ತೀನಿ ಅಂತ ಬೇಡ್ಕೊಂಡಾಗ ಎಲ್ಲ ಸರಿ ಹೋಗುತ್ತೆ. ಅಷ್ಟೊತ್ತಿಗೆ ಕೋಣ ಮೇಯ್ಕೊಂಡು ಮೇಯ್ಕೊಂಡು ಹಿಮಾಲಯದ ತಪ್ಪಲಲ್ಲಿರೋದು ದೇವಿಗೆ ತಿಳಿಯುತ್ತೆ. ಊರಿಗೆ ಬಂದು ಕೈವಾಡ್ದವ್ರನ್ನೆಲ್ಲ ಯಾರು ಕೋಣ ಇಟ್ಕೊಂಡು ಬರ್ತೀರಾ ಅಂತ ಒಬ್ಬೊಬ್ರನ್ನೇ ಕೇಳಿದಾಗ ಆದರೆ ಯಾರೂ ಒಪ್ಕೊಳ್ಳಲ್ಲ. ಅದ್ರ ಬದಲು ಇದನ್ನು ಕೊಡ್ತೀನಿ, ಇದ್ರ ಬದಲು ಅದನ್ನು ಕೊಡ್ತೀನಿ ಅಂತ ಅಂದ್ಕೊಂಡು ಒಕ್ಕಲಿಗ ಮುದ್ದಣ್ಣ, ಆಗಲ್ಲಮ್ಮ, ನಿನ್ನ ಜಾತ್ರೆಗೆ 10 ಕೊಡೋ ಕಡೆ 50 ಕೊಡ್ತೀನಿ ಅಂತ ಹೇಳ್ತಾನೆ. ಗೊಲ್ಲರ ಚಿತ್ತಣ್ಣ ಒಂದ್ರ ಬದಲು 7 ಗಬ್ಬದ ಕುರಿ ಕೊಡ್ತೀನಿ ಅಂತ ಹೇಳ್ತಾನೆ. ಅಗಸ ಒಪ್ಪತ್ತು ಉಪವಾಸ ಇದ್ದು ನೆಡೆಮುಡಿ ಹಾಸಿ ಜೋಡ್ ಪಂಜ್ ಹಿಡಿತೀನಿ ಅಂತಾನೆ. ಹೊಲೆಯರ ಬಾಲಯ್ಯ ಜಾತ್ರೆಯಲ್ಲಿ ಜೋಡಿ ಹರೆ ಅಂದರೆ ವಾಲ್ಗ ಬಡಿತೀನಿ ಅಮ್ಮ, ನನ್ನಿಂದ ಆಗಲ್ಲ ಅಂತ ಹೇಳ್ತಾನೆ. ಕುರುಬರ ವೆಂಕಣ್ಣ ಉಪವಾಸ ಇದ್ದು ಕರಿ ಕಂಬಳಿ ಗದ್ದುಗೆ ಮಾಡಿ ನಿನ್ನನ್ನು ಕೂರಿಸ್ತೀನಿ ಅಂತ ಹೇಳ್ತಾನೆ. ಅಕ್ಕಸಾಲಿಗ ಎಲ್ಲಾಚಾರಿನ ಕೇಳಿದ್ರೆ ವ್ರತ ನೇಮದಿಂದ ಇದ್ದು ನಿನ್ನ ವಿಗ್ರಹ ಮಾಡ್ಕೊಡ್ತೀನಮ್ಮ ಅಂತ ಹೇಳ್ತಾನೆ. ತಳ್ವಾರನ್ ಕೇಳಿದ್ರೆ, ನೋಡಮ್ಮ, ಯಾರಾದರೂ ಇಟ್ಕೊಂಡು ಬಂದು ನಿಲ್ಸಿದ್ರೆ ಒಪ್ಪತ್ತಿದ್ದು ನಿನ್ನ ಹೆಸರು ಹೇಳಿ ಒಂದೇ ಏಟಿಗೆ ಕಡ್ದಾಕ್ತೀನಿ ಅಂತ ಹೇಳ್ತಾನೆ. ಬ್ರಾಹ್ಮಣರನ್ನ ಕೇಳಿದ್ರೆ, ನಾನೆಲ್ಲಿ ಕೋಣ ಎಲ್ಲಿ, ನಿನ್ನ ಜಾತ್ರೆಯಲ್ಲಿ ಜೋಡ್ಗಾಯಿ ಹೊಡಿಸ್ತೀನಿ ಅಂತ ಹೇಳ್ತಾನೆ. ಪೂಜಾರಿನೂ ನಿನಗೆ ಚೆಂದ ಅಲಂಕಾರ ಮಾಡಿ ಒಪ್ಪವಾಗಿ ಆರತಿ ಮಾಡಿ ಈಡ್ಗಾಯಿ ಹೊಡಿತೀನಿ ಅಂತ ಹೇಳ್ತಾನೆ. ಕುಂಬಾರ ಗುಂಡಣ್ಣನ ಕೇಳಿದ್ರೆ ನಿನ್ನ ಪೂಜೆಗೆ ಬೇಕಾಗುವಷ್ಟು ಮಡಕೆ ಕುಡ್ಕೆ ದೀಪ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ಕೊನೆಗೆ ಮೊಣೆಗಾರರ ನರಸಿಂಹ ಅವನನ್ನು ಕೇಳಿದಾಗ, ತಾಯಿ ನಿನ್ನ ಆಶೀರ್ವಾದ ನನ್ನ ಮೇಲಿದ್ರೆ ಆ ಕೋಣನ ಹಿಡ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಆಗ ಸಂತೋಷದಿಂದ ಮಾರಿ ಅವನಿಗೆ ತನ್ನ ಮಂತ್ರಶಕ್ತಿಯಿಂದ ತೋಳುಗಳಲ್ಲಿ ಶಕ್ತಿ ತುಂಬ್ತಾಳೆ. ಆಗ ಹೋಗಿ ಪಟ್ಟದ ಕೋಣವನ್ನ ಹಿಡ್ಕೊಂಡು ತರ್ತಾನೆ. ಆಗ ಗೌಡನ ಉಸ್ತುವಾರಿಯಲ್ಲಿ ವಿಜೃಂಭಣೆಯಿಂದ ಅಂದಿನಿಂದ ಇಂದಿನವರೆಗೂ ಜಾತ್ರೆ ಪರಂಪರೆ ನಡ್ಕೊಂಡು ಬರ್ತಾ ಇದೆ.
ನೋಡಿದ್ರಲ್ಲ, ಒಂದು ಜಾತ್ರೆ ಹಿಂದೆ ಎಷ್ಟೆಲ್ಲ ಪೂರ್ವ ತಯಾರಿ ಇರುತ್ತೆ ಅಂತ. ನಿಮ್ಮೂರಲ್ಲಿ ಹೀಗೆ ಯಾವ್ಯಾವ ಜಾತ್ರೆ ತುಂಬ ವಿಶೇಷವಾಗಿ ನಡೆಯುತ್ತೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಕಾಯ್ತಾ ಇರ್ತೀವಿ. ಈ ದೇವಿಯ ಕಥೆಯನ್ನು ನಾನು ಹೇಳ್ದೆ, ನೀವು ಕೇಳಿದ್ರಿ, ಸೊ ನಮ್ಮಿಬ್ರಿಗೂ ಒಳ್ಳೇದಾಯಿತು. ಈಗ ನಿಮ್ಮ ಬಂಧು ಮಿತ್ರರಿಗೂ ಈ ದೇವಿ ಚರಿತ್ರೆಯನ್ನು ಶೇರ್ ಮಾಡಿ, ಅವರೂ ದೇವಿಯ ಕೃಪೆಗೆ ಪಾತ್ರರಾಗಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.